ನಮಸ್ಕಾರ ವೀಕ್ಷಕರೇ, ಈ ದಿನ ಕೂಡ ನಾನು ಚುಂಚನಕಟ್ಟೆಯಲ್ಲಿದ್ದೀನಿ. ಇವತ್ತು ತುಂಬು ಪರಿಷೆ ಇದೆ. ಈ ಹಳ್ಳಿಕಾರ್ ವೈಭವ ನೋಡಲಿಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದೇನೋ ಅನಿಸುತ್ತೆ. ಅಷ್ಟು ಚೆನ್ನಾಗಿರೋದ ಎತ್ತುಗಳಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಎತ್ತುಗಳು. ಇವತ್ತು ಸ್ವಲ್ಪ ಮೋಡ ಮುಸುಕಿದೆ, ಸ್ವಲ್ಪ ಏನು ಜಾಸ್ತಿನೇ. ಸೊ ಹಾಗಾಗಿ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಡಲ್ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಬನ್ನಿ, ಇವತ್ತಿನ ರೈತರು ಯಾರ್ಯಾರು ಸಿಗ್ತಾರೆ ನಮಗೆ, ಅವ್ರನ್ನ ಮಾತಾಡ್ಸ್ಕೊಂಡು ಅವರ ಅಭಿಪ್ರಾಯ ಏನು, ಹಳ್ಳಿಕಾರ ರಾಸುಗಳ ರೇಟ್ ಹೇಗಿದೆ ಹಾಗೆ ತಿಳ್ಕೊಂಬರೋಣ ಬನ್ನಿ. ಯಾವ್ರವಣ? ಯಾವ್ರವು? ಅಲ್ಲಿ ಹಾಕಿದಾವ ಎರಡಲ್ಲು.
ಎರಡೆಲ್ಲ ಆಗ್ಯದ.
ಏನು ಹೇಳ್ತೀರಿ ರೇಟು?
ರೇಟು 1.20 ಹೇಳ್ತಾರೆ.
1.20.
ಯೂಟ್ಯೂಬ್ ಚಾನಲ್
ಹಾಂ, ಇಲ್ಲ ಒಬ್ಬ ಮಧ್ಯೆ ಬನ್ನಿ. ತಮ್ಮ ಹೆಸರು ಹೇಳಿ ಅಣ್ಣ. ಹೆಸರು ತಮ್ಮದು?
ಸೋಮಣ್ಣ. ಸೋಮಣ್ಣ.
ಸೋಮಣ್ಣರೇ. ಊರು?
ಊರು ದೊಡ್ಡಕೊಪ್ಪಲು.
ದೊಡ್ಡ ಕೊಪ್ಪಲು. ಇನ್ನೂ ಅಲ್ಲಿ ಹಾಕಿಲ್ಲ?
ಅಲ್ಲಾಗಿಲ್ಲ.
ಹಾಂ, ಎಷ್ಟು ತಿಂಗಳು ಕರುಗಳು?
ಅದು
ಏನೊಂದು ವರ್ಷ.
ಒಂದು ವರ್ಷ. ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ?
60.
60 ಹೇಳ್ತೀರಾ? ವರ್ಷ ವರ್ಷ ಬರ್ತೀರಾ ಇಲ್ಲಿ chunchanakatte? ಯಾವ ಕಾಲದಿಂದ ಬರ್ತೀರಾ?
ಆಗ್ಲಿಂದ ಬರ್ತೀವಿ ಬುದ್ಧಿ.
ಚಿಕ್ಕವರಿಂದನೂ. ಹಾಂ. ಹಸುಗಳು ಇವು ಸೂಲಾಗಲ್ವಾ? ಕೆಲ್ಸಕ್ಕೆ ಮಾತ್ರನಾ?
ಕೆಲ್ಸಕ್ಕೆ ಕರ ಹಾಕ್ಸಲ್ಲ.
ಕರ ಹಾಕ್ಸಲ್ಲ? ಹಾಂ ಹಾಂ ಹಾಂ. ಇವೇನು ಹೇಳ್ತೀರಾ?
90.
90. ಸ್ವಾಮಿ ತಮ್ಮ ಹೆಸರು ಹೇಳಿ?
ನಟರಾಜು ಅಂತ, ಮರದೂರು, ಪಿರಿಯಾಪಟ್ಟಣ ತಾಲೂಕು.
ನಟರಾಜ್ ಅವರ ಊರು? ಮರ್ದೂರವರು. ಹಾಂ ಹಾಂ ಹಾಂ. ಎಷ್ಟು ಎರಡಲ್ಲ?
ಹಾಂ, ಎರಡರಲ್ಲಿ ನಾಲ್ಕು.
ಹಾಂ ಹಾಂ. ನಿಮ್ಮಲ್ಲಿ ಅಲ್ಲಿ ನಡೆಯೋದು ಪಿರಿಯಾಪಟ್ಟಣ ಯಾವುದು ಜಾತ್ರೆಗಳು ಇದೆ ಇಲ್ಲಿ ಹತ್ರ ನಿಮಗೆ?
ಇಲ್ಲ ಇದೆಯಾ, ಇಲ್ಲೇ ಹತ್ರ.
ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ 85,000 ಹೇಳ್ತದೆ.
ಈಗ ಇದು ಮಾರಿದ್ರೆ ಮತ್ತೆ ನಿಮಗೆ ಬೇಕಲ್ಲ, ಕರುಗಳು ತಗೋತೀರಿ.
ಹಾಂ, ಮತ್ತೆ ತಗೊಳ್ತೀವಿ ಬೇರೆ. ಹಾಂ, ಕರ್ಕೊಳ್ತಾನೆ.
ಹಾಂ ಹಾಂ ಹಾಂ. ಏನು ವ್ಯವಸಾಯ ಮಾಡ್ತೀರಾ ನೀವು?
ನಾವು ಹೊಗೆ ಸೊಪ್ಪು, ರಾಗಿ, ಹಾಂ, ಇದೆ ಭತ್ತ.
ಹಾಂ, ಪಿರಿಯಾಪಟ್ಟಣ, ಹುಣಸೂರೆಲ್ಲ ಹೊಗೆ ಸೊಪ್ಪು ಜಾಸ್ತಿ. ಹಾಂ, ಭತ್ತ. ಹಾಂ ಹಾಂ. ಹೇಗಿದೆ ಜಾತ್ರೆ? ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ?
ಹಾಂ, ಚೆನ್ನಾಗಿ ಸೇರಿದೆ.
2 ವರ್ಷ ಸ್ವಲ್ಪ ಸಮಸ್ಯೆ ಇತ್ತು, ಚೆನ್ನಾಗಿ ಸೇರಿದೆ.
ಹಾಂ, ಸಮಸ್ಯೆ ಐತಿ, ಇವತ್ತು ಚೆನ್ನಾಗಿ ಸೇರಿದೆ.
ವ್ಯಾಪಾರ ಆಗ್ತಿದೆಯಲ್ಲ?
ಆಗ್ತಿದೆ, ಪರವಾಗಿಲ್ಲ.
ಪರವಾಗಿಲ್ಲ. ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಣ್ಣ.
9980616218.
ಹಾಂ, ಆಯ್ತಣ್ಣ. ಇವು ಎರಡೆರಡಲ್ಲನಾ?
ಅಲ್ಲಾಗಿಲ್ಲ,
ಇನ್ನೆಲ್ಲಾಗಿಲ್ಲ. ಇದಕ್ಕೇನು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ 75,000.
75 ಹೇಳ್ತೀರಿ. ಅಣ್ಣ ತಮ್ಮ ಹೆಸರು ಹೇಳಿ?
ದೇವರಾಜು ಅಂತ, ಕಪ್ರವಳ್ಳಿ ಸಾಲಿನ ಪಕ್ಕ.
ದೇವರಾಜರ. ಊರ ಹೆಸರು ಹೇಳಿ? ಹಾಂ ಹಾಂ ಹಾಂ. ಅಲ್ಲಿ ಹಾಕಿದಾವ ಕರುಗಳು?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಹಾಂ, ಚೆನ್ನಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ?
ಒಂದು 20 ಹೇಳ್ತದೆ.
1.20 ಹೇಳ್ತೀರಾ? ನೀವು ಕರುಗಳಿಂದ ತಗೊಂಡು ಸಾಕಿ ಮಾರ್ತೀರಾ?
ಹ್ಞೂ, ತಗೊಂಡೋಗಿ
ಹಾಂ ಹಾಂ. ವ್ಯವಸಾಯನೂ ಮಾಡಿದ್ದೀರಾ?
ವ್ಯವಸಾಯ ಇದು ಭತ್ತ.
ಹಾಂ ಹಾಂ. ಕೆಲಸ ಕಲ್ತಿದ್ದಾವೆ ಚೆನ್ನಾಗಿ. ಹೌದಾ? ಹಾಂ. ನಿಮ್ಮ ಕಡೆ ಭತ್ತ ಜಾಸ್ತಿ.
ಹಾಂ.
ಸ್ವಾಮಿ ತಮ್ಮ ಹೆಸರು ಹೇಳಿ?
ರಾಮೇಗೌಡ.
ರಾಮೇಗೌಡರ ಊರು?
ಇಲ್ಲಿ ದೊಡ್ಡಕೊಪ್ಪಲು.
ದೊಡ್ಡಕೊಪ್ಪಲು, ಇಲ್ಲಿ ಹತ್ರನೇನಾ?
ಹಾಂ, ಹತ್ರನೇ, ಇಲ್ಲಿ ಹೊಸ ಪಕ್ಕ.
ಹಾಂ, ಅಲ್ಲಿ ಎಷ್ಟು ಎರಡಲ್ಲ ಅಣ್ಣ ಇವು?
ಹಾಂ, 7 2.
ಹಾಂ, ಚೆನ್ನಾಗಿದ್ದಾವೆ. ವ್ಯಾಪಾರ ಏನು ಹೇಳ್ತೀರಾ?
ಇವಕ್ಕೆ 1.20.
1.20 ಹೇಳ್ತೀರಾ? ಹಾಂ ಹಾಂ, ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ, ನಡೀತಾ ಇದೆ.
ಬಂದಿದ್ದಾರೆ ಎಲ್ಲ ಗಿರಾಕಿಗಳು?
ಹಾಂ ಹಾಂ, ಬಂದವರು.
ಹಾಂ, ಚೆನ್ನಾಗಿದ್ದಾವೆ. ಓ, ಎಷ್ಟು ತಿಂಗಳು? ಇನ್ನೂ ವರ್ಷ ಆಗಿದೆ ಅನಿಸುತ್ತೆ.
ಇನ್ನೂ ಹೊಸ
ಹಾಂ ಹಾಂ, ಏನು ಹೇಳ್ತೀರಣ್ಣ ವ್ಯಾಪಾರ?
1.5.
1.5 ಹೇಳ್ತೀರಾ? ಇವು ನಿಮ್ಮ ಕರುಗಳು? ಬಾಣ ಇದೆ ಸ್ವಲ್ಪ. ಅಣ್ಣ ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಗಣೇಶ್ ಅಂತ.
ಗಣೇಶ್ ಅವರು. ಯಾವ ಊರು?
ಹೊಸಕೋಟೆ ಕೊಪ್ಪಳು.
ಹೊಸಕೋಟೆ ಕೊಪ್ಪ ಅಂತ. ಹಾಂ ಹಾಂ, ಏನು ಹೇಳ್ತೀರಾ ಕರುಗಳು ವ್ಯಾಪಾರ?
70,000 ಹೇಳ್ತೀವಿ.
70,000 ಹೇಳ್ತೀರಾ? ಮನೆ ಹುಡ್ತಾವ ಅಥವಾ?
ಮನೆ ಮನೆ ಹುಡ್ತವೆ ಎರಡು.
ಹೌದೇನು?
ಎರಡು ಮನೆ ಹುಡ್ತವೆ.
ಹಾಂ, ಹಸುಗಳು ಯಾವಾಗಲೂ ಮನೇಲಿ ಇರುತ್ತಾ?
ಮನೇಲಿ ಹಸ್ಗಳಿವೆ, ಅದು ಎರಡು ಒಂದು ಹುಟ್ಟವೆ ಇವು.
ಹಾಂ ಹಾಂ, ಎಷ್ಟಿದೆ ಹಸುಗಳು?
ಹಸ್ಗಳೊಂದು ಜೊತೆ ಇವೆ, ಹಳ್ಳಿ ಕರಸು.
ಅಂದರೆ ಕೆಲಸನೂ ಮಾಡ್ತೀರಾ?
ಕೆಲಸನೂ ಮಾಡ್ತೀವಿ, ವಿತ್ತು ಕರನು ವರ್ಷಕ್ಕೊಂದೊಂದು ಜೊತೆ ಕರನು ಮಾರ್ತೀವಿ.
ಹಾಂ, ಹೌದಾ? ಓಕೆ.
ಹೋದ ವರ್ಷ ಈ ರಕ್ತಿರೋ ಕರ್ಸ್ಗಳಿದ್ದ ಮಾರ್ದೋ, ಈ ವರ್ಷ ಕರುಗಳು ಅರ್ಥ ತಮ್ಮದೇವು.
ಹಾಂ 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 ಹಾಂ, ಚೆನ್ನಾಗಿದೆ. ಹಾಂ, ಇದು ಎತ್ತುಗಳು ಏನು ಕಟ್ಟೋದಾ?
ಎತ್ಕೊಳ್ಳೋ ಕಟ್ಟಲ್ಲ, ವರ್ಷ ವರ್ಷಕ್ಕೂ ಹಸ್ಗಳಿವೆಲ್ಲ ಕರ ಆಗ್ತವೆ, ಹಳ್ಳಿ ಕರ ಹಸ್ಗಳು.
ಹಾಂ ಹಾಂ ಹಾಂ, ಕರುನೂ ಆಗ್ತವೆ, ಹಾಲು ಕೊಡ್ತವೆ.
ಕರುನು ಆಗ್ತೈತೆ, ಕೆಲಸನೂ ಮಾಡ್ತೈತೆ, ಕರುನು ಜೊತೆನೂ ಇವೆ.
ಹಾಂ, ಅಲ್ಲಿ ಮೂರು ಲಾಭ ಒಂದರಿಂದ.
ಮೂರು ಲಾಭ. ಈಗ 2 ವರ್ಷ ಆಯಿತು ದನ ತಗೊಂಡು ಕರು ಹಸ್ಕೊಳ್ಳವ ನಾವು.
ಹಾಂ
ಅವರಲ್ಲಿ 2-2.5 ಲಕ್ಷ ದುಡ್ಡಾಗಿವೆ.
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಬಂಗಾರ ಮಾಡ್ಕೋತೀವಿ, ಕರುಗಳು ಸಿಗ್ತವೆ.
ಹಾಂ
ನಾವೇ ಸ್ವಂತ ಬಂಡವಾಳ ಹಾಕಿಲ್ಲ.
ಹಾಂ ಹಾಂ ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
7483526453.
53. ಯಾವ್ದು ಹಸುಗಳು ಬೇಕು ಅಂದರೆ, ಕರುಗಳು ಬೇಕು ಅಂದ್ರೆ ನಿಮ್ಮ ಹತ್ರ ಯಾವಾಗಲೂ ಇರುತ್ತಲ್ಲ?
ಹಸ್ಗಳು ಬೇಕು ಅಂತ ಸಿಗುತ್ತೆ ಸಿಗುತ್ತೆ.
ಹಾಂ, ಇವು ಒಂದು ಅಲ್ಲಿ ಹಾಕಿಲ್ಲ? ಎಷ್ಟು ಹೇಳ್ತಾರೆ? 71 ಹೇಳ್ತೀರಾ? ಈ ವರ್ಷ ಹೇಗಿದೆ ವ್ಯಾಪಾರ?
ಈಗ ಸುಮಾರಾಗಿದೆ ನಡೀತದೆ, ಪರವಾಗಿಲ್ಲ.
ನಡೀತಾ ಇದೆ.
ತಪ್ಪ ತಪ್ಪ ದನ ಚೆನ್ನಾಗಿ ನಡೀತಾವೆ, ಸಣ್ಣ ಪುಟ್ಟವೇ ನಡೀತಲ್ಲ, ಸುಮಾರು ನಡೀತವೆ, ಪರವಾಗಿಲ್ಲ.
ಹಾಂ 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 ಹಾಂ, ಯಾಕೆ ತುಂಬ ಚೆನ್ನಾಗಿ ಸೇರಿದೆ ಈ ವರ್ಷ.
ಇನ್ನು ನಾಳೆ ಎರಡು ಸೇರಿದ್ದಾರೆ, ಪರವಾಗಿಲ್ಲ. ನಾಳೆ 2 ದಿನ ನಡೆಯುತ್ತೆ.
ಹೌದಾ? Okay okay. ಯಾವ ಭಾನುವಾರದ ಸೋಮವಾರದವರೆಗೆ?
ಭಾನುವಾರ ಗಂಟೆ ಇರುತ್ತೆ, ಭಾನುವಾರ ಸೋಮವಾರ ಹೋಗುತ್ತೆ ಲಾಸ್ಟ್.
ಹಾಂ ಹಾಂ, ಲಾಸ್ಟು ಹಾಂ, ಯಾರೋ ಅದೇ
ಎಲ್ಲ ಈಗ ನೆನ್ನೆ ಸೇರಿರೋದು ಜಾಸ್ತಿ, ಒಂದು 2-3 ದಿನ ಇರುತ್ತೆ, 3-4 ದಿನ.
ಯಾರು ಬರೋರಿದ್ದರೆ ಭಾನುವಾರದೊಳಗೆ ಬಂದರೆ ಹಾಂ ಬರ್ಬೋದು.
ಇನ್ನು ಭಾನುವಾರಗಳು ಬರ್ಬೋದು. ಬರುವಂಥವ್ರು ಇನ್ನು ಭಾನುವಾರ ಗಂಟು ದನ ಇರ್ತವೆ, ಭಾನುವಾರ ಸೋಮವಾರ ಗಂಟು ಇರ್ತವೆ, ಬರ್ಬೋದು ಭಾನುವಾರ ಬೇಕಾದರು.
ಹಾಂ ಹಾಂ ಹಾಂ, Okay okay.
ಸೊ ನಿಮ್ಮವಾ? ಬಾಣ ಮುಂದೆ ಬಾಣ ಸ್ವಲ್ಪ. ಯಾವೂರವು?
ರಾವಂದ್ರ ದೊಡ್ಡ ಕಪ್ಲು.
ಹಾಂ ಹಾಂ, ರಾವಂದೂರು.
ಇತ್ತವ.
ಅಲ್ಲೂ ಹಾರಲ್ಲ?
ಹಾಂ,
ವ್ಯಾಪಾರ?
1.25.
ಕೆಲಸಕ್ಕೆ ಒಳ್ಳೆ ಕೆಲಸದ ಎತ್ತುಗಳು.
ಕೆಲಸ ಇತ್ತು.
ಹಾಂ, ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡೋಕ್ಕೆ ಮಾಡಿಕೊಂಡ್ರದು ದುಡಿಮೆಗೆ.
ಹಾಂ, ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ. ಎಷ್ಟು ವರ್ಷ ನಿಮ್ಮ ಮನೇಲಿದ್ದಾವೆ?
ನಮ್ಮದೇ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು. ಹಾಂ, ನಿಮ್ಮ ಹೆಸರು ಹೇಳಣ್ಣ?
ರವಿ ಅಂತ.
ತಮ್ಮದು ಮೊಬೈಲ್ ನಂಬರ್ ಹೇಳಿ ಒಂದು ಸರಿ.
96 11 43 41 85.
ಓಕೆ, ಈ ಕಡೆ ಬಾಣ, ಈ ಕಡೆ ಬಾ. ಯಾಕೆ ಒಂಟಿ ಇದೆ?
ಇದ್ರ ಜೊತೆ ಒಂದು ಒಂಟಿ ಕೊಟ್ಬಿಟ್ಟಿದ್ದೀನಿ.
ಕೊಟ್ಬಿಟ್ರಾ? ಹಾಂ ಹಾಂ, ಎಷ್ಟಲ್ಲಿದು?
ಇದು ಆರಲ್ಲ.
ಆರಲ್ಲಿನಾ? ಇನ್ನೂ ದುಡ್ಡು ಚೆನ್ನಾಗಿ ಮಾಡುತ್ತೆ ಜೋಡಿ ಜೋಡಿ ಮಾಡಿದ್ರೆ.
ಹಾಂ, ಜೋಡಿ ಜೋಡಿ ಮಾಡೋಕ್ಕೆ ಅದರೊಂದು ಒಂಟಿ ಎತ್ತಿದ್ರೆ.
ಹಾಂ, ಎಷ್ಟು ಹೇಳ್ತೀರಿ ಯಾರು ಕೇಳಿದ್ರೆ?
ಹಾಂ, ಅದು 75 ಹೇಳ್ತಾಯಿದ್ದೀನಿ.
ಎಷ್ಟು ಹೇಳ್ತೀರಿ ರೇಟು? 75.
ಹ್ಞೂ.
ಹಾಂ, ಯಾವ್ದು ಬೇಕಿದ್ರೆ ಕರೆ ಮಾಡ್ತಾರೆ.
ಹಾಂ ಹಾಂ, ಬೇಕಿದೆ.
ಯಾವೂರಣ್ಣ?
ನಾವು ನಾಗನಹಳ್ಳಿ ಸಹ ಬೆಡಕ್ರು.
ನಾಗನಹಳ್ಳಿ ಅಂತನಾ? ಹಾಂ ಹಾಂ, ಎಷ್ಟಿದಾವೆ? ಮೂರು ಜೋಡಿನಾ?
ಮೂರು ಜೊತೆ.
ಮೂರು ಜೊತೆ ಇದ್ದಾವೆ. ಇನ್ನೂ ಅಲ್ಲಿ ಹಾಕಿದಲ್ಲ?
ಅಲ್ಲಾಗಿಲ್ಲ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಇದಕ್ಕೆ 82.
82 ಹೇಳ್ತೀರಿ. ಇವು
ಇವು 80 ಹೇಳ್ತೀವಿ.
ಕೇಳ್ತಾ ಇದ್ದಾರೆ, ವ್ಯಾಪಾರ ಆಗ್ತಿದೆಯಲ್ಲ?
ವ್ಯಾಪಾರ ಆಯ್ತು ಅದು.
ಹಾಂ ಹಾಂ, ಎಷ್ಟು ಕೇಳ್ತಾರೆ ನಿಮ್ಮವು?
ನಮ್ಮವು 74 ಕೇಳ್ಬಿಟ್ಟು ಹೋದ್ರೆ ಕೊಟ್ಟಿಲ್ಲ.
ಓಕೆ, ಕೊಟ್ಟಿಲ್ಲ. ಹಾಂ ಹಾಂ ಹಾಂ, ಮೂರು ಜೋಡಿ ಇದ್ದಾವೆ. ನಿಮ್ಮ ಹೆಸರು, ಊರು ಹೇಳಿ.
ನಾಗನಹಳ್ಳಿ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣಗೋವಿಂದಿ ಅಂತ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರು 8497020232.
ಹಾಂ, ಯಾರಾದ್ರು ಕರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಆಯ್ತು.
ಯಾವ sir YouTube channel?
ಹಾಂ, Indian cow ಅಂತ.
Indian cow.
ತಮ್ಮ ಹೆಸರು ಹೇಳಿ.
ವಿನಯ್ ಅಂತ, ರಾವಂದೂರು, ಪಿರಿಯಾಪಟ್ಟಣ ತಾಲೂಕು.
ವಿನಯವರ ಊರು ರಾವಂದೂರು. ಹಾಂ ಹಾಂ, ಪಿರಿಯಾಪಟ್ಟಣ ತಾಲೂಕು. ಅಲ್ಲೂ ಎರಡಿದೆಯಾ?
ಅಲ್ಲೂ ಎರಡೆರಡಲ್ಲಿ.
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 98 ಹೇಳ್ತೀವಿ.
98. ಪರವಾಗಿಲ್ಲ, ವ್ಯಾಪಾರ ನಡೀತಿದೆಯಲ್ಲ?
ಪರವಾಗಿಲ್ಲ, ಎಲ್ಲ ನಡೀತಾ ಇದೆ ಚೆನ್ನಾಗಿ.
ನೆನ್ನೆಯಿಂದ ಫುಲ್ಲು ಜಾತ್ರೆ ಇದೆ.
ನಿನ್ನೆಯಿಂದ ಕಟ್ಟಿರೋದು ಫುಲ್ಲು.
ಹಾಂ, ಸ್ವಲ್ಪ ಮೋಡ ಇದೆ ಇವತ್ತು ಸ್ವಲ್ಪ.
ಇವತ್ತು ಮೋಡ ಬಿಸಿಲಾಗಿದೆ, ಚೆನ್ನಾಗಿರೋದು.
ಅದೇ ಅದೇ, ಬಿಸಿಲಿದ್ರೆಲ್ಲ ಇಷ್ಟೊತ್ತಿಗೆಲ್ಲ ಮೈ ತೊಳ್ಕೊಂಡು ಎಲ್ಲ ಓಡಾಡ್ಕೊಂಡಿರ್ತಿದ್ರು ಜನ.
ಹಾಂ ಹೌದು, ಮೋಡ ಆದ್ರಿಂದ ಯಾರೂ ತೊಳೆಯೋಕೆ ಹೋಗಿಲ್ಲ.
ಹಾಂ, ಹೌದೌದು.
ವರ್ಷ ವರ್ಷ ಬರ್ತೀರಾ ಇಲ್ಲಿ?
ಹಾಂ, ವರ್ಷ ವರ್ಷ.
ಎಷ್ಟು ಜೋಡಿ ಇವತ್ತು? ಎರಡು ಜೋಡಿ ನಿಮ್ದಾ?
ಹಾಂ, ಎರಡು ಜೋಡಿ.
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
7619419931.
ಹಾಂ, ಅದು ಬನ್ನಿ, ಅದೆಷ್ಟು ಹೇಳಿ. ಇವು ಅಲ್ಲೂ ಇದ್ರಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಕೆಲಸಕ್ಕೆಲ್ಲ ಪಾಠ ಮಾಡಿದ್ದೀರಾ?
ಹಾಂ, ಕೆಲಸಕ್ಕೆಲ್ಲ
ಏನೇ ಮಾಡಿದ್ದೀರಾ?
ಉಳುವೆ ಕೆಲಸ, ಗಾಡಿ ಕೆಲಸ ಎಲ್ಲ ಮಾಡಿ.
ಗಾಡಿನೂ ಹೊಡೆದವ? ಓಕೆ, ಚೆನ್ನಾಗಿದ್ದಾವೆ. ಇವು ರೇಟ್ ಎಷ್ಟು ಹೇಳಿದ್ರಿ?
ಇವು 82 ಹೇಳ್ತೇವೆ.
82. ಹೊಸಕೋಟೆ ಕೊಪ್ಪಲು ಯಾವ ತಾಲೂಕು?
ಹಾಂ, ಹೊಸಕೋಟೆ ಕೊಪ್ಪಲು, ಸಾಯಿರಾಮ್ ತಾಲೂಕು.
ಸಾಲಿಗ್ರಾಮ.
ಹಾಂ, ಹೊಸ ತಾಲೂಕು.
ಹೊಸ ತಾಲೂಕು ಮಾಡಿದಾರಲ್ಲ.
ನಮ್ಮ ಕ್ಯಾರವಾನ್ ಇತ್ತು ಮೊದಲು, ಈಗ ಸಾಯಿರಾಮ.
ಹೌದು, ನಮ್ಗೆ ಇದು ಸಾಲಿಗ್ರಾಮನೇ ಅಲ್ವಾ?
ಇದು ಸಾಯಿರಾಮನೇ.
ನಾವು KR ನಗರ ಅಂತಲೇ ಬರ್ತದೆ ನಮಗೆ ಬಾಯಿಗೆ.
ಹಾಂ, ಸಾಯಿರಾಮ
ಸಾಲಿಗ್ರಾಮ ತಾಲೂಕು.
ತಾಲೂಕು, ಮೈಸೂರು ಜಿಲ್ಲೆ.
ಹಾಂ, ಅದೇ. ಎಷ್ಟು ಹೇಳ್ತೀರಾ ಕರುಗಳಿಗೆ?
ಇವಕ್ಕೆ 68.
68 ಹೇಳ್ತೀರಾ?
ಹಾಂ
ಹಾಂ. ಇಲ್ಲಿ ವರ್ಷ ವರ್ಷ ಬರ್ತೀರಾ ಇಲ್ಲಿ?
ಹಾಂ, ಎಲ್ಲ ಬರ್ತೀರ ವರ್ಷ ಮಾಮೂಲಿ ಬರ್ತಾ ಇರೋದು.
ಹಾಂ,
ಜಾತ್ರೆ ಮಾಮೂಲಿ ಇದು.
ಎಲ್ಲ ಕೆಲಸ ಮುಗ್ದಿರ್ತಾವೆ ಈ ಟೈಮ್ಗೆ, ಆರಾಮಾಗಿ ಬಂದು 2 ದಿನ.
ಇಲ್ಲ, ಒಟ್ಟು ಬಿಡ್ಬೇಕು ಇನ್ನುವೆ.
ಹಾಂ, ಹೌದಾ?
ರಾಗಿ ಬಿಡ್ಬೇಕು ಆರಾಮ್ಸೆ.
ಹಾಂ, ಕೆಲಸಗಳಿದೆ ಇನ್ನೂ.
ಇನ್ನು ಕೆಲಸ ಇದೆ ಈಗ.
ಹಾಂ ಹಾಂ
ರಾಗಿ, ಭತ್ತ ಎಲ್ಲ ಫುಲ್ ಕವರ್ ಆಯ್ತು ಕತೆ.
ಹಾಂ. ಹ್ಞೂ. ಅಣ್ಣ, ತಮ್ಮ ಹೆಸರು ಹೇಳಿ.
ಶಿವಣ್ಣ, ಹಿಟ್ನೇ ಬಾಗಿಲು, ಪಿರಿಯಾಪಟ್ಟಣ.
ಶಿವಣ್ಣರ ಊರು ಎಲ್ಲಿ ಬರುತ್ತೆ ಅದು? ಪಿರಿಯಾಪಟ್ಟಣ ಹತ್ರ. ಹಾಂ, ಚೆನ್ನಾಗಿದ್ದಾವೆ ಎತ್ತುಗಳು. ಏನು ಅಲ್ಲೂ?
ಅಲ್ಲೂ ಆರಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲ. ವ್ಯಾಪಾರ ಏನು ಹೇಳ್ತೀರಾ?
1.20.
1.20. ಹಾಂ ಹಾಂ. ಯಾವ್ರನ್ನವ್ರು ನೀವು?
ನಾವು ಪಿರಿಯಾಪಟ್ಟಣ ಪಕ್ಕ ಹಿಟ್ನೆ ಬಾಗಿಲು.
ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿಲ್ಲ ಅನಿಸ್ತಲ್ಲ.
ಇಲ್ಲ, ಅಲ್ಲಾಗಿಲ್ಲ.
ನಿಮ್ಮ ಹೆಸರು?
ಅರುಣ.
ಅರುಣ್. ಅರುಣ್ ಅವರು ವ್ಯಾಪಾರ ಏನು ಹೇಳ್ತೀರಾ?
ಇವು 1.35 ಹೇಳ್ತಾ ಇದ್ದೀವಿ.
1.35. ಪಾಠ ಆಗಿದೆಯಾ?
ಹಾಂ ಹಾಂ, ಪಾಠ ಆಗಿದೆ.
ಕೆಲಸದ ಪಾಠ ಆಗಿದೆ. ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
8152082567.
ಹಾಂ.